ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, 4G science author. ಸ್ನೇಹಿತರೆ, ದಿನಾಂಕ 13-7-2024 ಈ ಒಂದು ಡೇಟಲ್ಲಿ ಜರುಗಿದ FDAA ಪರೀಕ್ಷೆಯಲ್ಲಿ ಬಂದಿರುವ ಸೈನ್ಸ್ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಮೊದಲ ಪ್ರಶ್ನೆ, ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆಯಾಗಿದೆ? ಕೈಗಾ ಕರ್ನಾಟಕ ಸರಿ ಇದೆ, ತಾರಾಪುರ ಮಹಾರಾಷ್ಟ್ರ ಸರಿ ಇದೆ, ಕಲ್ಪಕಂ ತಮಿಳುನಾಡು ಸರಿ ಇದೆ, ನರೋರಾ ಉತ್ತರ ಪ್ರದೇಶ್ ಸರಿ ಇದೆ. ಹಾಗಾಗಿ ಆಪ್ಷನ್ 4 ಎ, ಬಿ, ಸಿ ಮತ್ತು ಡಿ ಸರಿಯಾಗಿದೆ. 4G science and technology page number 590 ಗಮನಿಸಿ. 4 ಇದೆ, ನೇರವಾಗೇ ಇದೆ. ತಾರಾಪುರ ಮಹಾರಾಷ್ಟ್ರ, ಕಲ್ಪಕಂ ತಮಿಳುನಾಡು, ನರೋರಾ ಉತ್ತರ ಪ್ರದೇಶ, ಕೈಗಾ ಕರ್ನಾಟಕ. ಓಕೆ, ಮತ್ತೊಂದು ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ರಾಮ್ಸರ್ ಕನ್ವೆನ್ಷನ್ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪ್ಷನ್ 2, ಜೌಗು ಪ್ರದೇಶಗಳ ಸಂರಕ್ಷಣೆ. 4G science and technology page number 77 ಗಮನಿಸಿ, ಮತ್ತು 518 ಎರಡು ಕಡೆ ಇದೆ ನೋಡಿ. ಪೇಜ್ ನಂಬರ್ 77 ನೋಡಿ. ರಾಮ್ಸರ್ ಸಮಾವೇಶ 1971 ಫೆಬ್ರವರಿ 2ನೇ ತಾರೀಕು. ಇದು ಸಂಬಂಧಪಟ್ಟಿರುವುದು ಜೌಗು ಪ್ರದೇಶಗಳ ಅಭಿವೃದ್ಧಿ ಅಥವಾ ಸಂರಕ್ಷಣೆಗೆ, ನೇರವಾಗಿ ಇದೆ. ಎಸ್, ಮತ್ತೊಂದು ಪ್ರಶ್ನೆ, ಇವುಗಳಲ್ಲಿ ಯಾವ ದರ್ಪಣವು ನೇರ ಮತ್ತು ಮಿಥ್ಯ ಬಿಂಬವನ್ನು ಉಂಟು ಮಾಡುತ್ತದೆ? ಸಮತಲ ದರ್ಪಣ ಸರಿ ಇದೆ, ಪೀರಕ್ಕೆ ನಿಮ್ಮ ದರ್ಪಣ ಬಗ್ಗೆ ಮ್ಯಾಚ್ ಆಗಲ್ಲ, ಪೀರ ದರ್ಪಣ ಮ್ಯಾಚ್ ಆಗುತ್ತೆ. ಹಾಗಾಗಿ ಆಪ್ಷನ್ 4 ಎ ಮತ್ತು ಸಿ, ಸಮತಲ ದರ್ಪಣ ಮತ್ತು ಪೀನ ದರ್ಪಣದಲ್ಲಿ ನೇರ ಮತ್ತು ಮಿಥ್ಯ ಇಮೇಜಸ್ ಬರುತ್ತೆ. ಪೇಜ್ ನಂಬರ್ 101, ಪೇಜ್ ನಂಬರ್ 103, 4G science and technology ಗಮನಿಸಿ ನೋಡಿ. ಸಮತಲ ದರ್ಪಣ ಮಿಥ್ಯ ಮತ್ತು ನೇರ, ಪೀನ ದರ್ಪಣ ಮಿಥ್ಯ ಮತ್ತು ನೇರ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಕೋಣೆ ಉಷ್ಣಾಂಶದಲ್ಲಿ RD room temperature ದ್ರವರೂಪದಲ್ಲಿರುವ ಲೋಹವಲ್ಲದ ಧಾತು, ಲೋಹವಲ್ಲದ ಅಂದರೆ ಅಲೋಹ ಅಂತ, ಲೋಹವಲ್ಲದ ಧಾತು ಡ್ಯಾಶ್. ಸರಿಯಾದ ಉತ್ತರ bromine. 4G science and technology page number 234, 235 ಗಮನಿಸಿ. ಸಾಮಾನ್ಯ ತಾಪದಲ್ಲಿ ಬ್ರೋಮೀನ್ ದ್ರವರೂಪದ ಅಲೋಹ ಇಲ್ಲೂ ಇದೆ ಅಥವಾ ಮತ್ತೊಂದು ಕಡೆ ನೇರವಾಗಿದೆ. ದ್ರವರೂಪದ ಅಲೋಹ ಡ್ಯಾಶ್, ಆನ್ಸರ್ ಬ್ರೋಮೀನ್. ಲೋಹವಲ್ಲದ ಅಂದರೆ ಅಲೋಹ ಅಂತ, ನಾನ್ ಮೆಟಲ್.
Liquid on metal. ಈ ಕೆಳಗಿನ ಸುಳಿವುಗಳನ್ನು ಆಧರಿಸಿ ರಾಸಾಯನಿಕದ ಹೆಸರನ್ನು ಪತ್ತೆ ಹಚ್ಚಿ. ಇದನ್ನು ಬ್ರಿಟಿಷರು ವಿಶ್ವಯುದ್ಧದಲ್ಲಿ ಬಳಸಿದ್ದರು. ಇದು ಕೋಣೆ ಉಷ್ಣಾಂಶದಲ್ಲಿ ದ್ರವ ರೂಪದಲ್ಲಿದ್ದು 200 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚು ಕುದಿಯುವ ಬಿಂದು ಹೊಂದಿದೆ. ಇದು ಒಂದು ವಿಷಕಾರಿ ಗ್ಯಾಸ್ ಆಗಿದ್ದು ತಿಳಿ ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ವಿಶ್ವಯುದ್ಧ ಅಂದಾಗ, ವಿಶ್ವಯುದ್ಧಗಳಂದಾಗ, ವರ್ಲ್ಡ್ ವಾರ್ ಅಂದಾಗ ಅಲ್ಲಿ ಅಸ್ತ್ರವಾಗಿ ಬಳಸಿದ ಗ್ಯಾಸ್ ಒಂದೇನೆ, ಯಾವುದೋ ಮಸ್ಟರ್ಡ್ ಗ್ಯಾಸ್, ಸಾಸಿವೆ ಅನಿಲ. Page number 4G science and technology page number 311 ನೋಡಿ. 311 ಅಪ್ಲೈಡ್ ಕೆಮಿಸ್ಟ್ರಿ ಗಮನಿಸಿ, ಅಪ್ಲೈಡ್ ಕೆಮಿಸ್ಟ್ರಿ. ಓಕೆ, ಮೊದಲ ವಿಶ್ವಯುದ್ಧದಲ್ಲಿ ಯಾವುದು ರಾಸಾಯನಿಕ ಅಸ್ತ್ರವಾಗಿ ಬಳಸಲ್ಪಟ್ಟಿತ್ತು? ಆನ್ಸರ್ ಸಾಸಿವೆ ಅನಿಲ, ಮಸ್ಟರ್ಡ್ ಗ್ಯಾಸ್. ವಿಶ್ವಯುದ್ಧಗಳಂದಾಗ ಅಲ್ಲಿ ಅಸ್ತ್ರವಾಗಿ ಬಳಸಲ್ಪಟ್ಟಂತಹ ಗ್ಯಾಸ್ ಯಾವುದು? Mustard gas. ಮತ್ತೊಂದು ಹೊಂದಿಸಿ ಬರೆಯಿರಿ. ಆಸ್ಟ್ರೋಸ್ಟ್ಯಾಟ್ PSLV 30 ಆಗುತ್ತೆ. ಚಂದ್ರಯಾನ 2 GSLV Mark 3 ಆಗುತ್ತೆ. ಚಂದ್ರಯಾನ 1 LVM3 M4 ಆಗುತ್ತೆ. ಸರಿ, ಚಂದ್ರಯಾನ 1 PSLV 11 ಆಗುತ್ತೆ. ಚಂದ್ರಯಾನ 3 LVM3 M4 ಆಗುತ್ತೆ. ಓಕೆ, ಆಸ್ಟ್ರೋಸ್ಟ್ಯಾಟ್ ಅಂದಾಗ PSLV 30, Chandrayaan 2 ಅಂದಾಗ GSLV Mark 3, Chandrayaan 1 ಅಂದಾಗ PSLV XL 11 ಬರುತ್ತೆ. ಚಂದ್ರಯಾನ 3 ಅಂದಾಗ LVM3 M4 ಆಗುತ್ತೆ. ಓಕೆ, ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ ಆಗುತ್ತೆ. 4G science technology page number 578 ಮತ್ತು 38 ಎರಡು ಕಡೆ ಇದೆ, ಎರಡು ಕಡೆ ಇದೆ, ಗಮನಿಸ್ಬೋದು ನೋಡಿ. ಚಂದ್ರಯಾನ 1 ಪ್ರೀವಿಯಸ್ ಪೇಜ್ ಇದೆ, ಪ್ರೀವಿಯಸ್ ಪೇಜಲ್ಲಿ ಚಂದ್ರಯಾನ 1 ಅಂತ ಟೈಟ್ಲ್ ಇದೆ. ನೆಕ್ಸ್ಟ್ ಪೇಜು ಅದು ಕಂಟಿನ್ಯೂ ಆಗಿದೆ. ನೀವು ಹಿಂದಿನ ಪೇಜ್ ತಗೊಂಡು ಎರಡು ಮ್ಯಾಚ್ ಮಾಡಿ ನೋಡ್ಕೊಳ್ಳಿ. PSLV XLC 11 Chandrayaan 1, Chandrayaan 2 ಅಂದಾಗ GSLV MK3, Chandrayaan 3 ಅಂದಾಗ LVM3 M4 ಆಯ್ತಾ? ಎಸ್, ಮತ್ತೊಂದು pH ಮೌಲ್ಯಕ್ಕೆ ಸಂಬಂಧಿಸಿದಂತೆ ಕೆಳಕಂಡ ಯಾವ ಹೇಳಿಕೆ ಸರಿ ಇದೆ? ಆಪ್ಷನ್ 4 ಸರಿ ಇದೆ. ಲಿಂಬೆ ರಸದ pH ಮೌಲ್ಯವು ಶುದ್ಧ ನೀರಿಗಿಂತ ಕಡಿಮೆ ಇರುತ್ತದೆ. ಹೌದು. Okay, page number 4G science and technology page number 225 ಗಮನಿಸಿ ನೋಡಿ, ನೇರವಾಗಿ ಇದೆ. ಶುದ್ಧ ನೀರಿನ pH ಮೌಲ್ಯ ಎಷ್ಟು? 7. ನಿಂಬೆ ರಸದ pH ಮೌಲ್ಯ ಎಷ್ಟು? 2.2. ಹಾಗಾಗಿ ಶುದ್ಧ ನೀರಿಗಿಂತ ಲಿಂಬೆ ರಸದ pH ಮೌಲ್ಯ ಕಡಿಮೆ, ನೇರವಾಗಿ ಇದೆ.
ಮತ್ತೊಂದು ಹೊಂದಿಸಿ ಬರೆಯಿರಿ. ಇರುವೆಗಳ ಕುಟುಕು ಫಾರ್ಮಿಕ್ ಆಮ್ಲ, ವಿನೇಗರು ಅಸಿಟಿಕ್ ಆಮ್ಲ, ಮೊಸರು ಲ್ಯಾಕ್ಟಿಕ್ ಆಮ್ಲ, ಪಾಲಕ್ ಸೊಪ್ಪು ಆಕ್ಸಾಲಿಕ್ ಆಮ್ಲ. ಹಂಗಾಗಿ ಆಪ್ಷನ್ 3 ಸರಿಯಾದ ಉತ್ತರ ಆಗುತ್ತೆ. 4G science and technology page number 15 ಮತ್ತು 223 ಗಮನಿಸಿ. ಎರಡು ಕಡೆ ಇದೆ, ಎರಡು ಕಡೆ ನಿಮಗೆ ಸಿಗುತ್ತೆ ನೋಡಿ. ಪೇಜ್ ನಂಬರ್ 15 ಗಮನಿಸಿ. ವಿನೇಗರ್ ಅಸಿಟಿಕ್ ಆಮ್ಲ, ಮೊಸರು ಲ್ಯಾಕ್ಟಿಕ್ ಆಮ್ಲ, ಇರುವೆ ಕಡಿತ ಅಥವಾ ಜೇನು ಕಡಿತ ಕೀಟಗಳು ಮೆಥನೋಯಿಕ್ ಆಮ್ಲ, IUPAC name ಬಂದು IUPAC name methanoic ಆಮ್ಲ, ಕಾಮನ್ ನೇಮ್ ಏನೋ ಫಾರ್ಮಿಕ್ ಆಮ್ಲ ಅದು ಇದೆ. ಪಾಲಕ್ ಸೊಪ್ಪು ಆಕ್ಸಾಲಿಕ್ ಆಮ್ಲ. ಮತ್ತೊಂದು ಪೇಜ್ ಅದಕ್ಕೆ 223 ಹೇಳಿದೆ, ಅಲ್ಲಿ ಹೋಗಿ ಅಲ್ಲಿ ನಿಮಗೆ ಅಲ್ಲೂ ಪುನಃ ಸಿಗುತ್ತೆ ನೋಡಿ. ಪಾಲಕ್ ಸೊಪ್ಪು ಆಕ್ಸಾಲಿಕ್ ಆಮ್ಲ, ಇರುವೆ ಚುಚ್ಚು ಫಾರ್ಮಿಕ್ ಆಮ್ಲ. ಓಕೆ ಎಸ್. ಮತ್ತೊಂದು, ಆಧುನಿಕ ಆವರ್ತ ಕೋಷ್ಟಕಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆಗಳು ಸರಿಯಿವೆ? ಸಿ ಮತ್ತು ಡಿ. ಆಧುನಿಕ ಆವರ್ತ ಕೋಷ್ಟಕ ರಚನೆಯಾಗಿರುವುದು ಪರಮಾಣು ಸಂಖ್ಯೆ ಮೇಲೆ, ಅಟಾಮಿಕ್ ನಂಬರ್ ಮೇಲೆ, ಹಂಗಾಗಿ ಸಿ ಸರಿ ಇದೆ. ಡಿ ಏನೋ, ಆಧುನಿಕ ಆವರ್ತ ಕೋಷ್ಟಕದಲ್ಲಿ 7 ಆವರ್ತಗಳಿವೆ, 18 ಗುಂಪುಗಳಿವೆ, 7 ಪೀರಿಯಡ್ಸು 18 ಗ್ರೂಪ್ಸ್. ಹಾಗಾಗಿ ಸಿ ಮತ್ತು ಡಿ ಸರಿ ಇದೆ. 4G science and technology page number 252 ಗಮನಿಸಿ, ಒಂದೇ ಕಡೆ ಇದೆ ನೋಡಿ. ಆಧುನಿಕ ಆವರ್ತ ಕೋಷ್ಟಕ ಅಂದಾಗ ಇದು ರಚನೆ ಆಗಿರುವುದು ಪರಮಾಣು ಸಂಖ್ಯೆ ಮೇಲೆ, ನೇರವಾಗಿದೆಯಾ? ಆಧುನಿಕ ಆವರ್ತ ಕೋಷ್ಟಕದಲ್ಲಿ 7 ಆವರ್ತಗಳಿದ್ದಾವೆ, 18 ಗುಂಪುಗಳಿವೆ, ನೇರವಾಗೇ ಇದೆ ನೋಡಿ. ಗಮನಿಸಿ, ಈಸಿಯಾಗಿ ಅರ್ಥ ಆಗುತ್ತೆ. ಬೇಗ ಸ್ಪರ್ಧಾರ್ಥಿಗಳಿಗೆ ಬೇಗ ಅರ್ಥ ಆಗಲಿ ಅಂತ ಸಿಂಪಲ್ ಆಗಿ ಅದನ್ನ ಮೇನ್ ಮೇನ್ ಪಾಯಿಂಟ್ಸನ್ನು ಈ ಥರ ನಾನು ಈ ಬಾರಿ ಹೊಸ ಎಡಿಷನಲ್ಲಿ, ಈ ಬಾರಿ ಬಂದಿರುವ ಹೊಸ edition 4G science and technology 6ನೇ ಮುದ್ರಣದಲ್ಲಿ ಹೊಸ ಎಡಿಷನಲ್ಲಿ ಹಾಗೆ ಈ ಥರ ಪ್ರೆಸೆಂಟೇಷನ್ನ ಅಲ್ಲಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಏರಿಯಾ ಯಾವ್ಯಾವ ಟಾಪಿಕ್ ವೆರಿ ವೆರಿ ಇಂಪಾರ್ಟೆಂಟ್ ಇದೆಯೋ ಆ ಒಂದು ಏರಿಯಾಗಳನ್ನು ಈ ಥರ ಪ್ರೆಸೆಂಟೇಷನ್ ಚೇಂಜ್ ಮಾಡಿದ್ದೀನಿ. ಈ ಥರ ಪ್ರೆಸೆಂಟೇಷನಲ್ಲಿ ಇಲ್ಲಿ ಏನು ಕಾಣ್ತಾ ಇದೆಯೋ ಈ ಥರ ಪ್ರೆಸೆಂಟೇಷನ್ ಹಾಗೆ ಕೊಟ್ಟು ಅಲ್ಲಲ್ಲಿ ಪುಸ್ತಕವನ್ನು ಅಪ್ಡೇಟ್ ಮಾಡಿದ್ದೀನಿ. ಬೇಗ ಅರ್ಥ ಆಗಲಿ ಅಂತ ಮೇನ್ ಪಾಯಿಂಟ್ಸನ್ನು ಬೇಗ ನೀವು ಓದಬೇಕಾಗತ್ತೆ, ರಿವಿಷನ್ ಬೇಗ ಬೇಗ ಮಾಡ್ಕೋಬೋದು. ನಮ್ಮ ಮತ್ತೊಂದು ಪ್ರಶ್ನೆ, ಈ ಕೆಳಗಿನಲ್ಲಿ ತಪ್ಪಾದ ಹೊಂದಾಣಿಕೆಯನ್ನು ಗುರುತಿಸಿ. ಡೆಂಗ್ಯೂ, ಮಲೇರಿಯಾ ಇವು ಬರುವುದು ರೋಗವಾಹಕ ಅಂದ್ರೆ ಕೀಟಗಳಿಂದ, ಕಾಲರ ಭೇದಿ ಬರುವುದು ಕಲುಷಿತ ನೀರಿಂದ, ಸರಿ ಇದೆ. ಕ್ಷಯ ಮತ್ತು ಫೈಲೇರಿಯಾ ಬರುವುದು ಬ್ಯಾಕ್ಟೀರಿಯಾಗಳಿಂದ ಮತ್ತು ಹುಳುಗಳಿಂದ. ಹಾಗೆ ಇದು ಲೈಂಗಿಕ ಸಂಪರ್ಕ ಅಂತ ಕೊಟ್ಟಿದ್ದಾರೆ. ಹಂಗಾಗಿ ಕ್ಷಯ ಮತ್ತು ಫೈಲೇರಿಯಾ ರೋಗ STD ಅಲ್ಲ, STD ಅಂದ್ರೆ ಲೈಂಗಿಕ ಸಂಪರ್ಕದಿಂದ ಬರುವ ರೋಗಗಳು ಅಲ್ಲ, ಆಯ್ತಾ? ಹಂಗಾಗಿ ಸಿ ತಪ್ಪಾಗಿದೆ. ಸಿ ಏನಾಗಿದೆ? ಸಿ ತಪ್ಪಾಗಿದೆ. ಇನ್ನು ಇನ್ಫ್ಲೂಯೆನ್ಸಾ ಸಿಡು ಬರುವುದು ಗಾಳಿ ಮೂಲಕ. ಸಿ ಏನಾಗಿದೆ ಇಲ್ಲಿ? ಈ ಒಂದು ಪ್ರಶ್ನೆಗೆ ಸಿ ತಪ್ಪಾದ ಸ್ಟೇಟ್ ಓಕೆ ಮ್ಯಾಚ್ ಆಗಿದೆ.
ಹೊಂದಾಣಿಕೆ ಆಗಿದೆ, ಸಿ ಮಾತ್ರ. 4G science and technology 386 ಗಮನಿಸಿ, ಎಲ್ಲದಕ್ಕೂ ಆನ್ಸರ್ ಇದೆ ನೋಡಿ. ಗಾಳಿ ಮೂಲಕ ಹರಡುವ ರೋಗಗಳು ಕ್ಷಯ, ನೆಗಡಿ, ಫ್ಲೂ, ಸಾರ್ಸು, ಕೋವಿಡ್. ನೀರು ಮೂಲಕ ಹರಡುವ ರೋಗಗಳು ಕಾಲರ, ವಿಷಮಿಷ, ಟೈಫಾಯ್ಡು, ಆಮಶಂಕೆ, ಏರ್ಗೋಟಿಸಮ್ ಇತ್ಯಾದಿ. ಇನ್ನು ರೋಗವಾಹಕಗಳು ಅಂದ್ರೆ ಕೀಟಗಳಂತ, ರೋಗವಾಹಕಗಳು ಅಥವಾ ಕೀಟಗಳು ನೋಡಿ ಇಲ್ಲೇ ಕಾಣ್ತಿದ್ದಿಲ್ಲ. ರೋಗ ಉಂಟು ಮಾಡುವ ಸೂಕ್ಷ್ಮಜೀವಿಗಳನ್ನು ಮಾನವನ ದೇಹ ತಲುಪಲು ಸಹಕಾರಿಯಾಗುವ ಕೀಟ ಮತ್ತಿತರ ಪ್ರಾಣಿಗಳಿಗೆ ವಾಹಕಗಳೆನ್ನುವರು. ವಾಹಕ ಮೀನ್ಸ್ ರೋಗವಾಹಕಗಳೆನ್ನುವರು, ವೆಕ್ಟರ್ಸ್ ಅಂತೀವಿ. ಹಾಗೆ ಕೀಟಗಳ ಮೂಲಕ ರೋಗಗಳು ಯಾವ್ಯಾವುದು? ಮಲೇರಿಯಾ. ಮಲೇರಿಯಾ ಯಾವ ಕೀಟ? ಅನಾಫಿಲಿಸ್ ಸೊಳ್ಳೆ. ಆನೆಕಾಲು ರೋಗ ಯಾವ ಹುಳ? ಪೈಲೇರಿಯಾ ಹುಳ. ಯಾವ ಸೊಳ್ಳೆ? ಕುಲೆಕ್ಸ್ ಸೊಳ್ಳೆ. ಹಾಗೆ ಮತ್ತೆ ಚಿಕನ್ ಗುನ್ಯಾ, ಡೆಂಗ್ಯೂ, ಜಿಕಾ ಜ್ವರ ಬರುವುದು, ಹಳದಿ ಜ್ವರ ಬರುವುದು ಯಾವ ಸೊಳ್ಳೆಯಿಂದ? ಏಡಿಸ್ ಈಜಿಪ್ಟಿಯಿಂದ. ಓಕೆ, ಇನ್ನು STD ಅಂದಾಗ ಲೈಂಗಿಕ ಸಂಪರ್ಕ, STD ಲೈಂಗಿಕ ಸಂಪರ್ಕದಿಂದ ಹರಡುವ ರೋಗಗಳಂದಾಗ ಇವು ಮಾತ್ರ. ಏಡ್ಸು, ಹೆಪಟೈಟಿಸ್ಸು, ಹೆಪಟೈಟಿಸ್ ಬಿ, ಸಿಬಿಲಸ್ಸು, ಗೊನೋರಿಯಾ, ಪ್ರಜನಾಂಗದ ಗುಳ್ಳೆಗಳು, ಹರ್ಪೀಸು ಇವೆಲ್ಲ ಬರುವುದು STD ಲೈಂಗಿಕ ಸಂಪರ್ಕದಿಂದ ಹರಡುವ ರೋಗಗಳು. ಇನ್ನು ಈ ಕೆಳಗಿನವುಗಳಲ್ಲಿ ಯಾವುದು ಲೈಂಗಿಕ ಸಂತಾನೋತ್ಪತ್ತಿ ಪ್ರಕ್ರಿಯೆ ಕುರಿತು ಸರಿಯಾದ ಹೇಳಿಕೆಯಾಗಿದೆ? ಮಿಯಾಟಿಕ್ ಕೋಶ ವಿಭಜನೆಯಿಂದ ಆಪ್ಲಾಯ್ಡ್ ಕೋಶಗಳು ಹುಟ್ಟುತ್ತವೆ, ಹೌದು ಸರಿ ಇದೆ. ಹೆಣ್ಣು ಮತ್ತು ಗಂಡು ಲಿಂಗಾಣುಗಳ ಸಮ್ಮಿಲನ, ಇದು ಸರಿ ಇದೆ. ಇನ್ನು ಸಿ ಏನೋ? ಓಕೆ, ಯುಗ್ಮಜ ಮಿಯಾಸಿಸ್ ಕೋಶ ವಿಭಜನೆಯಿಂದ ಭ್ರೂಣವಾಗಿ ರೂಪುಗೊಳ್ಳುತ್ತದೆ, ತಪ್ಪು. ಯುಗ್ಮಜಕ್ಕೂ ಮಿಯಾಸಿಸ್ಗೂ ಸಂಬಂಧ ಇಲ್ಲ, ಆಯ್ತಾ? ಓಕೆ, ಹಂಗಾಗಿ ಸಿ ಏನಾಗಿದೆ ಅಲ್ಲಿ? ಸಿ ಮ್ಯಾಚ್ ಆಯ್ತಾ ಇಲ್ಲ, ಸಿ ಮ್ಯಾಚ್ ಆಗಿ ತಪ್ಪಾಗಿದೆ, ಸಿ ಸ್ಟೇಟ್ಮೆಂಟ್ ತಪ್ಪಾಗಿದೆ. ಯುಗ್ಮಜವು ಮೈಟಾಸಿಸ್ ಕೋಶ ವಿಭಜನೆಯ ಭ್ರೂಣವಾಗಿ ರೂಪುಗೊಳ್ಳುತ್ತದೆ, ಡಿನೂ ಸರಿ ಇದೆ. ಹಂಗಾಗಿ ಎ, ಬಿ ಮತ್ತು ಡಿ ಮಾತ್ರ ಸರಿನಾ? 4G science and technology page number 342 ಮತ್ತು 343 ಗಮನಿಸಿ. ಮೈಟಾಸಿಸ್ ಅಂದಾಗ ಬೆಳವಣಿಗೆ ಸಹಾಯ ಮಾಡುತ್ತೆ. ಆ ಮಿಯಾಸಿಸ್ ಅಂದಾಗ ನೋಡಿ, ಮಿಯಾಸಿಸ್ ಅಂದಾಗ ಲಿಂಗಾಣುಗಳ ಉತ್ಪತ್ತಿಗೆ ಸಹಾಯ ಮಾಡುತ್ತೆ, ದ್ವಿಗುಣತೆ ನಿರ್ವಹಣೆಗೆ ಸಹಾಯ ಮಾಡುತ್ತೆ. ಇನ್ನು ಅಲ್ಲಿ ನೇರವಾಗಿ ಬಂದಕ್ಕೆ ಆಪ್ಲೈಡ್ ಅಂದೆ ನಾನು, ಆಪ್ಲೈಡ್ ಕೋಶಗಳು ಅಂದೆ ನಾನು. ನೋಡಿ, ಮೈಟಾಸಿಸ್ಗಿಂತ ಭಿನ್ನವಾಗಿ ಮಿಯಾಸಿಸ್ ಡ್ಯಾಶ್ ರಚನೆಗೆ ಕಾರಣವಾಗುತ್ತದೆ ಆಪ್ಲೈಡ್ ಕೋಶಗಳು. ಆಪ್ಲೈಡ್ ಕೋಶಗಳಂದಾಗ ಏನನ್ಸರು? ಮಿಯಾಸಿಸ್. ಓಕೆ, ಅದು ಪ್ರಶ್ನೆಯಲ್ಲಿ ನೋಡಿ, ಗಮನಿಸಿ ಇಲ್ಲಿ. ಡ್ಯಾಶ್ ಪ್ರಕ್ರಿಯೆಯಿಂದ ಗ್ಯಾಮೇಟ್ಗಳನ್ನ ಉತ್ಪಾದಿಸ, ಗ್ಯಾಮೇಟ್ಗಳು ಮೀನ್ಸ್ ಲಿಂಗಾಣುಗಳು, ಗ್ಯಾಮೇಟ್ಗಳನ್ನ ಉತ್ಪಾದಿಸಲಾಗುತ್ತದೆ ಮಿಯಾಸಿಸ್. ಮಿಯಾಸಿಸ್ ಅಂದಾಗ ಮಿಯಾಸಿಂದ ಏನಾಗಿದೆ? ಮಿಯಾಸಿಂದ ಗ್ಯಾಮೇಟ್ಗಳು ಉತ್ಪಾದನೆ ಆಗ್ತವೆ. ನೋಡಿ ಗಮನಿಸಿ ಇಲ್ಲಿ, ಹೆಣ್ಣು ಮತ್ತು ಲಿಂಗಾಣುಗಳು ನೋಡಿ, ಮಿಯಾಟಿಕ್ ಕೋಶ ವಿಭಜನೆಯಿಂದ ಆಪ್ಲಾಯ್ಡ್ ಕೋಶಗಳು ಹುಟ್ಟುತ್ತವೆ. ಆಪ್ಲಾಯ್ಡ್ ಕೋಶಗಳು ಬರೋದು ಮಿಯಾಸಿಸ್ ಇಂದ, ಮಿಯಾಟಿಕ್ ಇಂದ ಇದೆಯಾ? ಇನ್ನ ಹೆಣ್ಣು ಮತ್ತು ಗಂಡು ಲಿಂಗಾಣುಗಳ ಉತ್ಪಾದನೆ, ಲಿಂಗಾಣು ಅಂದ್ರೆ ಗ್ಯಾಮೆಟ್ಸ್, ಗ್ಯಾಮೆಟ್ಸ್ ಉತ್ಪಾದನೆ ಆಗೋದು, ಗ್ಯಾಮೆಟ್ಸ್ ಉತ್ಪತ್ತಿ ಆಗುವುದು ಮಿಯಾಸಿಂದ, ಅದು ಇದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ತಪ್ಪಾದ ಹೊಂದಾಣಿಕೆಯನ್ನು ಗುರುತಿಸಿ. ಭಾಗ 1 ಭಾಗ 2. ಟ್ರಿಪ್ಸಿನ್ ಕಿಣ್ವ ಸರಿ ಇದೆ. ಹಿಮೋಗ್ಲೋಬಿನು ಇದು ರೆಸ್ಪಿರೇಟರಿ, ಹಾಗೆ ಉಸಿರಾಟದ ವರ್ಣದ್ರವ್ಯ ವರ್ಣಕ ಅದು ಸರಿ ಇದೆ. ಮೆಲಟೋನಿನು ಇದು ಒಂದು ಹಾರ್ಮೋನ್ ಅಂತ ಬರಬೇಕಾಗಿತ್ತು. ಮೆಲಟೋನಿನು ಹಾರ್ಮೋನು ಆಕ್ಚುಲಿ ಇಲ್ಲಿ ಬೇರೆ ಕೊಟ್ಟಿದ್ದಾರೆ, ಹಂಗಾಗಿ ಸಿ ಒಂದು ಸರಿಯಾಗಿ ಹೊಂದಾಣಿಕೆ ಆಗ್ತಾ ಇಲ್ಲ. ಸಿ ಏನಾಗಿದೆ? ತಪ್ಪಾದ ಹೊಂದಾಣಿಕೆ ಆಗಿದೆ. ಇನ್ನು ಆಕ್ಸಿಟೋಸಿನು ಅದು ಹಾರ್ಮೋನ್ ಸರಿ ಇದೆ. ಸಿ ತಪ್ಪಾದ ಹೊಂದಾಣಿಕೆ ಆಗಿದೆ. ಆಪ್ಷನ್ 3 ಸರಿಯಾದ ಉತ್ತರ. Page number 4G science and technology page number 454, 449, 428, 427, 4 ಪಾಯಿಂಟ್ಗಳು ಇದ್ದಾವೆ. ಮತ್ತು ಪೇಜ್ ನಂಬರ್ 30ರಲ್ಲೂ ಸಹ ಇದೆ. ಪೇಜ್ ನಂಬರ್ 30ರಲ್ಲೂ ಸಹ ನೇರವಾಗಿ ಇದೆ. ನೋಡಿ ಗಮನಿಸಿ, ಪೀನಲ್ ಗ್ರಂಥಿಯಿಂದ ಉತ್ಪತ್ತಿಯಾಗುವ ಹಾರ್ಮೋನ್ ಅದು ಮೆಲಟೋನಿನ್. ಇದು ಒಂದು ಹಾರ್ಮೋನ್, ಇದು ಒಂದು ಹಾರ್ಮೋನ್ ಅಂತ ಬರಬೇಕಾಗಿತ್ತಲ್ಲಿ ಹೊಂದಾಣಿಕೆಯಲ್ಲಿ. ಇನ್ನು ಮತ್ತೊಂದು ಹಿಮೋಗ್ಲೋಬಿನ್. ಹಿಮೋಗ್ಲೋಬಿನ್ ಇದು ಒಂದೇನೋ ಉಸಿರಾಟದ ವರ್ಣಕ, ಅದು ವರ್ಣದ್ರವ್ಯ. ಇನ್ನು ಟ್ರಿಪ್ಸಿನ್ ಏನೋ ಇದು ಒಂದು ಕಿಣ್ವ, ಇದು ಒಂದೇನು ಎನ್ಸೈಮ್ ಕಿಣ್ವ. ಇನ್ನು ಮೆಲಟೋನಿನ್ ಒಂದು, ಇದು ಒಂದು ಮೆಲಟೋನಿನು ಪೀನಲ್ ಗ್ರಂಥಿ ಉತ್ಪತ್ತಿಯಾಗುವ ಹಾರ್ಮೋನ್ ಇದು, ಅದು ತಪ್ಪಾಗಿದೆ ಅದು. ಆಕ್ಸಿಟೋಸಿನ್ ಒಂದೇನೋ ಜನನ ಹಾರ್ಮೋನ್, ಜನನ ಹಾರ್ಮೋನ್, ಇದು ಒಂದು ಹಾರ್ಮೋನ್, ಇದು ಒಂದು ಹಾರ್ಮೋನ್. ಎಸ್, ಈ ಕೆಳಗಿನವುಗಳಲ್ಲಿ ಯಾವುದು ಲವಣಾಂಶ ಮತ್ತು ಅದರ ಕೊರತೆಯಿಂದ ಉಂಟಾಗುವ ರೋಗಗಳ ಸರಿಯಾದ ಹೊಂದಾಣಿಕೆಯಾಗಿದೆ? ಕ್ಯಾಲ್ಸಿಯಂ ಕೊರತೆಯಾದಾಗ ಏನಾಗುತ್ತೆ? ಮೂಳೆಗಳು ದುರ್ಬಲ ಆಗ್ತವೆ, ಹಲ್ಲುಗಳು ಮುಖಕ್ಕೆ ಸಾಫ್ಟ್ ಆಗ್ತವೆ. ಅಯೋಡಿನ್ ಕೊರತೆಯಿಂದ ಗಾಯ್ಟ್ ರೋಗ ಬರುತ್ತೆ. ಕಬ್ಬಿಣದ ಕೊರತೆಯಿಂದ ಅನಿಮಿಯಾ, ರಕ್ತಹೀನತೆ ಬರುತ್ತೆ. ಹಂಗಾಗಿ ಎ ಬಿ ಸಿ ಮೂರು ಏನಾಗಿದ್ದಾವೆ? ಸರಿ ಇದ್ದಾವೆ. 4G science and technology page number 8, page number 370. Page number 8 ಗಮನಿಸಿ ಸಾಕು. ಪೇಜ್ ನಂಬರ್ 8ರಲ್ಲಿ ಎರಡಿದೆ. ಅಯೋಡಿನ್ ಕೊರತೆಯಿಂದ ಯಾವ ರೋಗ? ಸರಳ ಗಾಯ್ಟರ್. ಕಬ್ಬಿಣದ ಕೊರತೆಯಿಂದ ರಕ್ತಹೀನತೆ, ಅನಿಮಿಯಾ ಬರುತ್ತೆ. ಇನ್ನು ಕ್ಯಾಲ್ಸಿಯಂ ಏನಾಗುತ್ತೆ? ಕ್ಯಾಲ್ಸಿಯಮು ಮೂಳೆ ಮತ್ತು ಹಲ್ಲುಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಕ್ಯಾಲ್ಸಿಯಂ ಕಡಿಮೆ ಆದಾಗ ಮೂಳೆಗಳು ಮತ್ತು ಹಲ್ಲುಗಳು ಸಾಫ್ಟ್ ಆಗ್ತವೆ, ದುರ್ಬಲಗೊಳ್ತವೆ. ಯಾವ್ದು ಕಡಿಮೆ ಆದಾಗ? ಕ್ಯಾಲ್ಸಿಯಂ ಕಡಿಮೆ ಆದಾಗ. ಈ ಕೆಳಗಿನವುಗಳು ಯಾವ ಜೋಡಿಯು ಸರಿಯಾದ ಹೊಂದಾಣಿಕೆಯಾಗಿದೆ? ಶಿಲೀಂಧ್ರಗಳು ನೋಡಿ, ಸೊಕ್ಕೆ ಸ್ವಪೋಷಿತ ಕೊಟ್ಟವ್ರೆ, ತಪ್ಪು. ಶಿಲೀಂಧ್ರ ಏನೋ ಅದು ಕೊಳೆತೀನಿ, ಅದು ಸಾಪ್ರೋಫೈಟಿಕ್ ಆಗುತ್ತೆ. ಶಿಲೀಂಧ್ರ ಒಂದೇನು ಸ್ಯಾಪ್ರೋಫೈಟಿಕ್, ಸಾಫ್ರೋಫೈಟಿಕ್ ಅಥವಾ ಕೊಳೆತಿನಿ ಅಂತೀವಿ, ಸ್ಯಾಫ್ರೋಫೈಟಿಕ್. ಹಂಗಾಗಿ ಇದು ಎ ಸರಿಯಾಗಿಲ್ಲ. ಕಸ್ಕೂಟ ಪರಾವಲಂಬಿ ಸಸ್ಯ ಸರಿ ಇದೆ. ಹುಜಿಗಿಡ ಕೀಟಭಕ್ಷಕ ಸರಿ ಇದೆ, ಕೀಟಾರಿ. ಕಲ್ಲುಗಳು ಲಿಚನ್ಸು ಸಹಜೀವನ ಸಿಂಬೋಯಾಸಿಸ್ಗೆ ಎಕ್ಸಾಂಪಲ್ ಆಗುತ್ತೆ. ಹಂಗಾಗಿ ಬಿ ಸಿ ಡಿ ಮಾತ್ರ ಸರಿ ಇವೆ, ಎ ತಪ್ಪಾಗಿದೆ. 4G science and technology page number 443, 444. ನೋಡಿ ಗಮನಿಸಿ ಇಲ್ಲಿ. ಶಿಲೀಂಧ್ರ ಎಂಬ ಶಿಲೀಂಧ್ರ ಇದು ಒಂದೇನು ಸಾಫ್ರೋಫೈಟ್ಸ್, ಇದು ಅಲ್ಲಿ ಸ್ವಪೋಷಿತ ಕೊಟ್ಟವ್ರೆ. ಶಿಲೀಂಧ್ರ ಒಂದು ಸಾಫ್ರೋಫೈಟ್ಸು, ಅಲ್ಲಿ ಸ್ವಪೋಷಿತ ಅಂತ ಕೊಟ್ಟವ್ರೆ. ಹಾಗಾಗಿ ಆ ಹೊಂದಾಣಿಕೆ ಸರಿ ಇಲ್ಲ. ಅದು ಶಿಲೀಂಧ್ರ ಒಂದು ಸಾಫ್ರೋಫೈಟ್ಸ್.
ಇನ್ನು ಕಸ್ಕೋಟ ಒಂದೇನೋ ಪರಾವಲಂಬಿ, ಕಸ್ಕೋಟ ಒಂದೇನು ಪರಾವಲಂಬಿ. ಇನ್ನು ಊಜಿಗಿಡ ಒಂದೇನೋ ಕೀಟಾರಿ, ಇದು ಕೀಟಭಕ್ಷಕ, ಕೀಟಾರಿ, ಇನ್ಸೆಕ್ಟಿವೋರಸ್. ಇನ್ನು ಕಲ್ಲು ಲಿಚನ್ಸ್ ಯಾವ್ದು ಉದಾಹರಣೆ ಆಗುತ್ತೆ? ಸಹಜೀವನ, ಕೂಡು ಜೀವನ, ಸಿಂಬಯೋಸಿಸ್ಗೆ ಉದಾಹರಣೆ ಆಗುತ್ತೆ. ಇನ್ನು ನೀರಕ್ಕೆ ಮತ್ತೊಂದು ಪ್ರಶ್ನೆ, ನೀರು ಶುದ್ಧೀಕರಣ ಘಟಕಗಳಲ್ಲಿ ರೋಗಾಣುಗಳನ್ನು ಕೊಲ್ಲಲು, ರೋಗಾಣುಗಳನ್ನು ಓಕೆ ಬ್ಯಾಕ್ಟೀರಿಯಾಗಳನ್ನ, ಶಿಲೀಂಧ್ರಗಳನ್ನು ಇತ್ಯಾದಿ ಕೊಲ್ಲಲು ಯಾವ ವಿದ್ಯುತ್ ಕಾಂತಿ ಕಿರಣಗಳನ್ನು ಬಳಸಲಾಗುತ್ತದೆ? ಆನ್ಸರ್ UV ಕಿರಣ. ಪೇಜ್ ನಂಬರ್ 147 ಗಮನಿಸಿ ನೋಡಿ. ಬ್ಯಾಕ್ಟೀರಿಯಾಗಳನ್ನ, ರೋಗಾಣು ಮೀನ್ಸ್ ಬ್ಯಾಕ್ಟೀರಿಯಾ ಅಂತ, ಬ್ಯಾಕ್ಟೀರಿಯಾವನ್ನು ತೆಗೆದುಹಾಕಲು ಬಳಸುವ ಬೆಳಕಿನ ಕಿರಣ ಯಾವುದು? ಅಲ್ಟ್ರಾವೈಲೆಟ್ UV ಕಿರಣ, ಅಲ್ಟ್ರಾವೈಲೆಟ್ ಕಿರಣ ಆಯ್ತಾ. ಇದನ್ನು ನೀರನ್ನು ಶುದ್ಧೀಕರಿಸಲು ಬಳಸುತ್ತಾರೆ. ಇದನ್ನು ನೀರು ಶುದ್ಧೀಕರಿಸಲು ಬಳಸುತ್ತಾರೆ. ಯಾವುದನ್ನ? UV race ಅನ್ನ. ಮತ್ತೊಂದು ಪ್ರಶ್ನೆ, ಕೆಳಗಂಡ ವನ್ಯಜೀವಿ ಧಾಮಗಳು ಹಾಗೂ ಅವುಗಳಿರುವ ಜಿಲ್ಲೆಗಳ ಜೋಡಿಗಳಲ್ಲಿ ಯಾವುದು ಸರಿ ಹೊಂದುವುದಿಲ್ಲ? ಯಾವುದು ಸರಿ ಹೊಂದುವುದಿಲ್ಲ ಅಂತ ಇದೆ. ದರೋಜಿ ಕರಡಿಧಾಮ ಬಳ್ಳಾರಿ ಸರಿ ಇದೆ. ಆದಿಚುಂಚನಗಿರಿ ಮಂಡ್ಯ ಸರಿ ಇದೆ. ರಾಮದೇವರ ಬೆಟ್ಟ ರಾಮನಗರ ಬರಬೇಕಾಗಿದ್ದು ಕೊಪ್ಪಳ ಅಂತ ಕೊಟ್ಟವರೇ, ಹಂಗಾಗಿ ಸಿ ಸರಿ ಇಲ್ಲ. ಸಿ ಸರಿಯಾಗಿ ಹೊಂದಾಣಿಕೆ ಸರಿ, ಸಿ ಸರಿಯಾಗಿಲ್ಲ, ಸರಿ ಹೊಂದುವುದಿಲ್ಲ. ಗುಡವಿ ಡಿ ಗುಡವಿ ಶಿವಮೊಗ್ಗ ಸರಿ ಇದೆ, ಹಾಗಾಗಿ ಸಿ ಸರಿ ಹೊಂದುವುದಿಲ್ಲ, ಹಂಗಾಗಿ ಸಿ ಮಾತ್ರ. ನೋಡಿ ಗಮನಿಸಿ, ನಾಲ್ಕು ಇದೆ. ದರೋಜಿ ಕರಡಿಧಾಮ ಬಳ್ಳಾರಿ, ರಾಮದೇವರ ಬೆಟ್ಟ ರಾಮನಗರ ಬರಬೇಕಾಗಿತ್ತು, ಕೊಪ್ಪಳ ಅಂತ ಕೊಟ್ಟವರೇ, ಹಂಗೆ ಅದು ಆ ಸಿ ಮಾತ್ರ ತಪ್ಪಾಗಿದ್ದು ಸರಿ ಹೊಂದುವುದಿಲ್ಲ. ರಾಮದೇವರಲ್ಲಿ ರಾಮದೇವರ ಬೆಟ್ಟ ರಣದ್ದು, ಅದಕ್ಕೆ ರಾಮದೇವರ ಬೆಟ್ಟ ರಣದ್ದು ಧಾಮ ರಾಮನಗರ, ಆದಿಚುಂಚನಗಿರಿ ಧಾಮ ಮಂಡ್ಯ, ಗುಡವಿ ಪಕ್ಷಿಧಾಮ ಶಿವಮೊಗ್ಗ, ನಾಲ್ಕು ಇದೆ. ಇವರು ಮತ್ತೊಂದು ಕಡೆ ರಣಹದ್ದುಗಳು, ರಣಹದ್ದುಗಳು ಯಾಕೆ ರಣಹದ್ದುಗಳು ಎಲ್ಲಿ ಫೇಮಸ್ಸು? ರಾಮದೇವರ ಬೆಟ್ಟ ರಾಮನಗರ, ರಾಮದೇವರ ಬೆಟ್ಟ ರಾಮನಗರ. ಇನ್ನು ಮತ್ತೊಂದು ಪ್ರಶ್ನೆ, ಕೆಳಗಿನ ಯಾವ ಜೋಡಿಗಳು ಸರಿಯಾಗಿ ಹೊಂದುತ್ತವೆ? ಮಹಾತ್ಮ ಗಾಂಧೀಜಿ ಸಾಗರ ರಾಷ್ಟ್ರೀಯ ಉದ್ಯಾನವನ ಪಶ್ಚಿಮ ಬಂಗಾಳ, ತಪ್ಪು ಇದು. ಬಂದಾವಗರ್ ರಾಷ್ಟ್ರೀಯ ಉದ್ಯಾನವನ ಮಧ್ಯಪ್ರದೇಶ್ ಸರಿ ಇದೆ. ನಾಮದಾಪ ರಾಷ್ಟ್ರೀಯ ಉದ್ಯಾನವನ ಅರುಣಾಚಲ ಪ್ರದೇಶ್ ಸರಿ ಇದೆ. ಕೇಲಾಡಿಯೋ ಗಾನಾ ರಾಷ್ಟ್ರೀಯ ಉದ್ಯಾನವನ ಪಂಜಾಬ್ ತಪ್ಪಾಗಿದೆ. ಇಲ್ಲಿ ಬಿ ಮತ್ತು ಸಿ ಮಾತ್ರ ತಪ್ಪಾಗಿದೆ. ಬಿ ಮತ್ತು ಸಿ ಮಾತ್ರ ಸರಿ ಇವೆ. ಬಿ ಮತ್ತು ಸಿ ಮಾತ್ರ ಸರಿ ಇವೆ. ಎ ಅಂಡ್ ಡಿ ತಪ್ಪಾಗಿವೆ, ಬಿ ಅಂಡ್ ಸಿ ಸರಿ ಇವೆ. ಹಂಗಾಗಿ ಆಪ್ಷನ್ 3 ಬಿ ಮತ್ತು ಸಿ ಮಾತ್ರ. Page number 4G science and technology page number 452 ನೋಡಿ. ನೋಡಿ, ಬಂದವಗಡ ರಾಷ್ಟ್ರೀಯ ಉದ್ಯಾನವನ ಮಧ್ಯಪ್ರದೇಶ, ಕೇಲಾಡಿಯೋ ರಾಷ್ಟ್ರೀಯ ಉದ್ಯಾನವನ ರಾಜಸ್ಥಾನ. ಓಕೆ, ಇದರ ಆಯ್ತಾ. ಮತ್ತೆ ಮತ್ತೊಂದು ಇಲ್ಲಿ ಪ್ರಶ್ನೆ ಮಿಸ್ ಆಗಿದೆ. ಕೊಬ್ಬುಗಳ ಪ್ರಧಾನ ಘಟಕ, ಕೊಬ್ಬುಗಳು ಹೇಗೆ ಮಾಡಲ್ಪಟ್ಟಿವೆ ಅಂತ. ಕೊಬ್ಬುಗಳು ಹೇಗೆ ಮಾಡಲ್ಪಟ್ಟಿವೆ? ಕೊಬ್ಬುಗಳಂದಾಗ ಕೊಬ್ಬುಗಳಲ್ಲಿ ಫ್ಯಾಟಲ್ಲಿ ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಇರ್ತದೆ. ಕೊಬ್ಬುಗಳಂದಾಗ ಕೊಬ್ಬಿನಲ್ಲಿ ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಇರುತ್ತೆ. ಅಥವಾ ಕೊಬ್ಬುಗಳ ಪ್ರಧಾನ ಘಟಕ ಯಾವುದು? ಟ್ರೈಗ್ಲಿಸರೈಡ್ಗಳು, ಟ್ರೈಗ್ಲಿಸರೈಡ್ಗಳು ಅಂತಲೂ ಬರ್ಬೋದು.
ಕೊಬ್ಬು ಮತ್ತು ಎಣ್ಣೆಗಳ ಪ್ರಧಾನ ಘಟಕ ಅಂತ ಪ್ರಶ್ನೆಗೆ ಸರಿಯಾದ ಉತ್ತರ ಏನು? ಕೊಬ್ಬಿನಾಮ್ಲ ಮತ್ತು ಗ್ಲಿಸರಾಲ್. ಹಿಂಗೂ ಪ್ರಶ್ನೆ ಮೊನ್ನೆ ಬಂದಿದೆ, ಆಪ್ಷನ್ ಬಂದಿದೆ. ಇನ್ನ ಮತ್ತೊಂದು ಪ್ರಶ್ನೆ ಮತ್ತೊಂದು ಕಡೆ ಆಪ್ಷನ್ ಹಿಂಗೆ ಬಂದಿದೆ, ಕೊಬ್ಬು ಮತ್ತು ಎಣ್ಣೆಗಳ ಪ್ರಧಾನ ಘಟಕ ಟ್ರೈಗ್ಲಿಸರೈಡ್ಗಳು, ಹಿಂಗೂ ಆಪ್ಷನ್ ಬಂದಿದೆ. ಹಂಗಾಗಿ ಕೊಬ್ಬುಗಳು ಕೊಬ್ಬಿನಾಮ್ಲ ಮತ್ತು ಗ್ಲಿಸರಾಲ್ ಅಥವಾ ಟ್ರೈಗ್ಲಿಸರೈಡ್ಗಳಿಂದ ಮಾಡಲ್ಪಟ್ಟಿರ್ತವೆ, ಗೊತ್ತಿರಲಿ. ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ಬುಕ್ ಕಾಣ್ತಾ ಇದೆ 4G ಪರಿಸರ ಅಂತೇಳಿ. ಇದು ಮೊನ್ನೆ ಜಸ್ಟು 10 ಡೇಸ್ ಬ್ಯಾಕಲ್ಲಿ ರಿವೈಸ್ ಆಗಿ ಬಂದಿದೆ. ಓಲ್ಡ್ ಕ್ವಶನ್ಸ್ ಜೊತೆಗೆ NCERT ಆಧಾರಿತ, UPSC syllabus ಆಧಾರಿತ, ವೆಬ್ಸೈಟ್ಸ್ ಆಧಾರಿತ. ಓಕೆ, ಜೊತೆಗೆ ಇಲ್ಲಿ ಪ್ರತಿ ಘಟಕವಾರು ಓಲ್ಡ್ ಕ್ವಶನ್ಸು ಮಾಡೋ ಕ್ವಶನ್ಸ್ ಇದೆ, ಎಕ್ಸ್ಪ್ಲನೇಷನ್ ಇದೆ, ಯೂಸ್ ಮಾಡ್ಕೊಳ್ಳಿ. ಪ್ರತಿ ಎಕ್ಸಾಮ್ ಆದಾಗ ಉತ್ತಮ ರಿಸಲ್ಟ್ ಕೊಡ್ತಿರೋ ಪುಸ್ತಕಗಳು. ಓಕೆ, ಆನ್ಸರ್ ಏನೋ 4G science and technology. ಯಾವುದೇ ಎಕ್ಸಾಮ್ ಆಗಲಿ, ಪ್ರತಿ ಎಕ್ಸಾಮ್ ಆದಾಗ ಉತ್ತಮ ರಿಸಲ್ಟ್ 99% ರಿಸಲ್ಟ್ ಕೊಡುತ್ತಿರುವ ಪುಸ್ತಕಗಳು 4G science and technology. IAS, KAS, FDA, RRB ಅಂತ ಒಂದು ಬುಕ್ ಇದೆ. PSI, PC and VOಗಾಗಿ ಅಂತ ಸ್ಮಾಲ್ ಬುಕ್ ಇದೆ. ಉತ್ತಮ ರಿಸಲ್ಟ್ ಕೊಡ್ತಾ ಇದ್ದಾವೆ, ಚೆನ್ನಾಗಿದ್ದಾವೆ, ಕ್ವಾಲಿಟಿ ಇದ್ದಾವೆ, NCERT ಆಧಾರಿತ. ಹಾಗೆ ಮಿಸ್ ಎಲ್ಲದಕ್ಕಿಂತ ಹೆಚ್ಚಾಗಿ 2019, 20, 21, 22, 23, 24 ಇಲ್ಲಿ ಜರುಗಿದ ಸಾಕಷ್ಟು ಎಕ್ಸಾಮ್ಗಳಲ್ಲಿ ಉತ್ತಮ ರಿಸಲ್ಟನ್ನು ಕೊಟ್ಟಿದ್ದಾವೆ. ನೀವೆಲ್ಲ ನೋಡಿದ್ದೀರಿ. ಹಾಗೆ ಮುಂದೆ ಇರುವ ಎಕ್ಸಾಮ್ಸ್ಗೆ ಯೂಸ್ ಮಾಡ್ಕೊಳ್ಳಿ. ಈ ಮೂರು ಪುಸ್ತಕಗಳು ಜಸ್ಟು ಓಕೆ 2 ಮಂತ್ಸ್ ಬ್ಯಾಕಲ್ಲಿ ಅಪ್ಡೇಟ್ ಆಗಿದ್ದಾವೆ. ಮೂರು ಪುಸ್ತಕಗಳು ಅಪ್ಡೇಟ್ ಆಗಿ ಇವಾಗ 24 ಎಡಿಷನ್ ಇದೆ. ಇವಾಗ ಮೇ ಮಂತಲ್ಲಿ, ಏಪ್ರಿಲ್ ಮೇ ಮಂತಲ್ಲಿ ಎಲ್ಲ ಮೂರು ಬುಕ್ಗಳನ್ನು ಅಪ್ಡೇಟ್ ಮಾಡಿದ್ದೀನಿ. ಎಲ್ಲವೂ ಮೂರು ಸಹ ಹೊಸ ಎಡಿಷನ್ ಇದ್ದಾವೆ, ಯೂಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.